ಹೇಳಿದ್ರಿ.
ಹೌದು.
ಈಗ ತರ್ಟಿ ಫಾರ್ಟಿ ಸೈಟ್ ಅಂದ್ರೆ ಒಂದು ಹದಿಮೂರಿಂದ ಹದಿನಾಲ್ಕು ಲಕ್ಷ ರೂಪಾಯಿಗೆ ನಾವು ಸೈಟ್ ತಗೋಬಹುದು. ಬಟ್ ನಮಗೆ ಇಮಿಡಿಯೇಟ್ ಆಗಿ ನಮ್ಮ ಹತ್ರ ಅಮೌಂಟ್ ಇಲ್ಲ, ನಾವು ಎಷ್ಟು ಅಡ್ವಾನ್ಸ್ ಪೇಮೆಂಟ್ ಮಾಡಬೇಕಾಗುತ್ತೆ? ಮತ್ತೆ ಇ ಎಮ್ ಐ ಫೆಸಿಲಿಟಿ ಎಲ್ಲರೂ ಕೂಡ ಅದನ್ನೇ ಬಯಸೋದು. ನಮ್ಗೆ ಇ ಎಮ್ ಐ ಫೆಸಿಲಿಟಿ ಇದ್ರೆ ನಾವು ಅಟ್ಲೀಸ್ಟ್ ನಾವು ಸೈಟ್ಗೆ ನಾವು ಹೋಗ್ಬೋದು ಅಂತೇಳಿ. ಆ ಥರದ್ದು ಏನಾದರೂ ಫೆಸಿಲಿಟಿಗಳಿದಾವ ಅಥವಾ ಇಮಿಡಿಯೇಟ್ ಆಗಿ ನಾವು ಅಮೌಂಟು ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಅವಕಾಶ ಇದೆಯಾ, ಹೇಗೆ ಮೇಡಮ್?
ಇವಾಗ ಬೆಂಗಳೂರ್ದು ಲೈಫ್ ಸ್ಟೈಲ್ ಹೇಗಾಗಿದೆ ಅಂದ್ರೆ ಮೇಡಮ್, ಇ ಎಮ್ ಐ ಅಂತಂದ್ರೆ ಈಸಿ ಆಗ್ಬಿಡುತ್ತೆ.
ಹೌದು
ಏನೇ ಆದ್ರೂ low cost E M I, ಯಾವುದೇ ರೀತಿ ಡೌನ್ ಪೇಮೆಂಟ್ ಇಲ್ದಂಗೆ ಇ ಎಮ್ ಐಗಳು ಸಿಗುತ್ತಾ ಅನ್ನೋದು ಎಲ್ಲರ ಮೈಂಡ್ ಸೆಟಲ್ಲೂ ಬಂದಿದೆ.
ಹೌದು
ಸೊ ಇನ್ನೊಂದೇನು ಅಂತಂದ್ರೆ ಎಲ್ಲರೂ ಎಲ್ರಿಗೂ ಬ್ಯಾಂಕ್ ಲೋನ್ಸ್ಗಳಾಗೋದಿಲ್ಲ. ಪ್ರೊಫೈಲ್ ವೈಸ್ ಅಲ್ಲಿ ಹೋಯ್ತು ಅಂದ್ರೆ ಎಲ್ಲರೂ I T file ಮಾಡಿರಲ್ಲ, ಎಲ್ಲರೂ ಟ್ಯಾಕ್ಸ್ ಪೇಯರ್ಸ್ ಆಗಿರೋದಿಲ್ಲ, ಮತ್ತೆ ಎಲ್ಲರಿಗೂ ಬ್ಯಾಂಕ್ ಅಕೌಂಟ್ಗಳು ಕೂಡ ಇವಾಗ ಆಲ್ಮೋಸ್ಟ್ ತುಂಬಾ ಕಡಿಮೆ ಇದೆ.
ಹ್ಮ್ ಹ್ಮ್
ಅಂದ್ರೆ ಹೇಳ್ಬೇಕು ಅಂತ ಹೇಳಿದ್ರೆ ಇವಾಗೆಲ್ಲ ಯು ಪಿ ಐ ಬಂದ್ರೆ ಸ್ವಲ್ಪ ಟ್ರಾನ್ಸಾಕ್ಷನ್ ಮಾಡ್ಕೊಳ್ತಾ ಇರಬಹುದು, ಬಟ್ ಆ ಲೆವೆಲ್ಗೆ ಇಲ್ಲ, ಬ್ಯಾಂಕ್ ಲೋನ್ಗೆ ಲೆವೆಲ್ಗೆ ಕಷ್ಟ ಆಗಬಹುದು. ಸೊ ಅಂದ ಕಸ್ಟಮರ್ಸ್ಗೆ ನಾವು easy E M I option ಅಂತ ಹೇಳಿ ಮಾಡ್ಕೊಳ್ತಾರಂತದ್ದು.
ಹ್ಮ್ ಹ್ಮ್
ಅಂದ್ರೆ ಲೇಔಟ್ ಎಲ್ಲ ಸೈಟ್ಸ್ಗಳು ಆಪ್ಷನ್ ಕೊಡೋಂಥದ್ದಲ್ಲ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸೈಟ್ ಮಾತ್ರ ಕೊಡೋಂಥದ್ದು ಆಪ್ಷನ್.
ಹ್ಮ್
ಇವಾಗ ಪ್ರೆಸೆಂಟ್ ಆಗಲೇ ಹದಿನ ಹದಿನೈದು ಸೈಟು ಆಗಲೇ ಫಿಲ್ ಆಗಿದೆ, ಇನ್ನು ಹತ್ತರಿಂದ ಹದಿನೈದು ಸೈಟ್ ಮಾತ್ರ ಅವೈಲಬಿಲಿಟಿ ಇರೋಂಥದ್ದು. ಅಂದ್ ಹೇಗೆ ಅಂತಂದ್ರೆ ಫಸ್ಟ್ ನಾವು ಕಸ್ಟಮರ್ ಪ್ರೊಫೈಲ್ ನೋಡ್ಕೊಳ್ತೀವಿ, ಅವ್ರು ಕಟ್ಟಕ್ಕಾಗುತ್ತಾ ಇಲ್ವಾ ಇ ಎಮ್ ಐ, ಹೇಗೆ ಒಂದು ಸೈಟ್ನ ನೋಡಿದ್ದಾರೆ, ಒಂದು ಟ್ವೆಂಟಿ ತರ್ಟಿ ಸೈಟೇ ಆಗಿರ್ಬೋದು, ಒಂದು ಆರೂವರೆ ಲಕ್ಷ ಅಂತ ಈಸಿಯಾಗಿ ಹೇಳ್ತೀವಿ. ಬಟ್ ಕೆಲವರು ಅದು ಕಷ್ಟ ಆಗಿರುತ್ತೆ, ಅಂಥವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಮಾಡ್ಕೊಡ್ತಾ ಇರೋದು ಈಸಿ ಎಮ್ ಐ ಆಪ್ಷನ್ ಅಂತ ಹೇಳಿ ಮಾಡ್ಕೊಳ್ತಾ ಇರೋದು.
ಹೌದು ಹ್ಮ್
For example twenty thirty site ಅವ್ರು ಪರ್ಚೇಸ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಆರೂವರೆ ಲಕ್ಷದಲ್ಲಿ ಅಟ್ಲೀಸ್ಟ್ ಒಂದು ಎರಡೂವರೆ ಲಕ್ಷ ಡೌನ್ ಪೇಮೆಂಟ್ ಮಾಡಬೇಕಾಗಿರುತ್ತೆ, ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಡೌನ್ ಪೇಮೆಂಟ್ ಮಾಡಬೇಕಾಗಿರುತ್ತೆ. ಬ್ಯಾಲೆನ್ಸ್ ಅಮೌಂಟ್ ಏನಿರುತ್ತೆ ಮೂರು ಲಕ್ಷ ಇರ್ಬೋದು ಇಲ್ಲ ಮೂರುವರೆ ಲಕ್ಷ ಇರ್ಬೋದು, ಅವರಿಗೆ ಪ್ರತಿ ತಿಂಗಳು ಕಟ್ಕೊಂಡು ಹೋಗ್ಬೇಕಾಗಿರುತ್ತೆ.
ಹ್ಮ್
ಹಂತ ಹಂತವಾಗಿ ಅಂದ್ರೆ ಟೆನ್ ಮಂತ್ಸ್ವರೆಗೂ ಟೈಮ್ ಸಿಗುತ್ತೆ ನಿಮ್ಗೆ, ಹತ್ತರಿಂದ ಹದಿನೈದು ತಿಂಗಳವರೆಗೂ ಟೈಮ್ ಸಿಗುತ್ತೆ. ಯಾವುದೇ ರೀತಿ ಇಂಟ್ರೆಸ್ಟ್ ಇಲ್ಲ ನಿಮಗೆ ಹತ್ತು ತಿಂಗಳೊಳಗಡೆ ನೀವು ಕ್ಲಿಯರ್ ಮಾಡ್ಕೊಬೋದಾಗಿರುತ್ತೆ ಅಮೌಂಟ್. ಹತ್ತರಿಂದ ಹದಿನೈದು ತಿಂಗಳು ಡಿಪೆಂಡ್ಸ್ ಆನ್ ಕಸ್ಟಮರ್ ಕ್ರೈಟೀರಿಯಾ ಹೇಗಿದೆ, ಫೈನಾನ್ಷಿಯಲ್ ಕಂಡೀಷನ್ಸ್ ನೋಡ್ಕೊಂಡು ಮಾಡ್ಕೊಡ್ತೀವಿ ಅದನ್ನ. ಸೊ ಅವ್ರು ಅದನ್ನ ಕಟ್ಕೊ ಬರ್ತಾ ಇದಾರೆ ಕರೆಕ್ಟಾಗಿ, ಒಂದು ನಂಬಿಕೆ ಮೇಲೆ ಹೋಗುತ್ತೆ ಮೇಡಮ್ ಇದೆಲ್ಲ.
ಓಕೆ
ಅವ್ರು ನಮ್ಗೆ ಕರೆಕ್ಟಾಗಿ ಇ ಎಮ್ ಐ ಕಟ್ತಾ ಇದಾರೆ ಅಂತ ಹೇಳಿದಾಗ ನಾವು ಹಂಡ್ರೆಡ್ ಪರ್ಸೆಂಟ್ ಹೋಗಿ ಸೈಟ್ ರಿಜಿಸ್ಟರ್ ಮಾಡ್ಕೊಡ್ತೀವಿ. ಸೊ ಆ ಬಳ ಭರವಸೆ ಮೇಲೆ ಒಂದು ಅಗ್ರಿಮೆಂಟ್ ಅಂತ ಹೇಳಿ ಆದ್ಮೇಲೆ ಲೀಗಲ್ ಆಗಿ next E M I procedure ಅಂತ ಹೇಳಿ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಓಕೆ
ಇಲ್ಲ ನಮಗೆ ಫುಲ್ ಒಂದೇ ಒಂದೇ ಪೇಮೆಂಟ್ ನಾವು ರೆಡಿ ಇದೀವಿ ರಿಜಿಸ್ಟ್ರೇಷನ್ಸ್ಗೆ ಅಂತ ಹೇಳಿದ್ರು ಕೂಡ ರೆಡಿ ಫಾರ್ ರಿಜಿಸ್ಟ್ರೇಷನ್ ಇರೋಂಥದ್ದು.
ಹ್ಮ್
ಸೊ ನಾನು ಜಾಗ ನೋಡಿ ಓಕೆ ಆಗಿದೆ, ಪರ್ಟಿಕ್ಯುಲರ್ ಒಂದೊಂದು ಸೈಟ್ ನೋಡಿ ನಾನು ಇಷ್ಟಪಟ್ಟಿದ್ದೀನಿ, ಅದನ್ನು ನಾನು ಇಮಿಡಿಯೇಟ್ ಆಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತೀನಿ ಅಂತ ಕೇಳಿದ್ರು ವಿದಿನ್ ಫಿಫ್ಟೀನ್ ಡೇಸ್ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಟ್ಬಿಡ್ತೀವಿ ನಾವು. So E M I ಹೋದ್ರೂ ಕೂಡ ಒಂದು ಒಳ್ಳೆ ಆಪ್ಷನ್ ಇದೆ.
okay ಹ್ಮ್
ಇಂಟ್ರೆಸ್ಟ್ ಇಲ್ಲ ನಾವೇ ಆಗಿರಲಿ ಒಂದು ಎರಡು ಲಕ್ಷ ಆಚೆ ತೊಗೊಂಬರ್ತೀವಿ ಅಂತಂದ್ರೆ ಕೈ ಸಾಲ ಅಂತ ಹೇಳಿದ್ರು ಯಾರು ಕೂಡ ಮೂರು ಪರ್ಸೆಂಟ್ ಬಡ್ಡಿ ಇಲ್ದಂಗೆ ಕೊಡಲ್ಲ, ಕರೆಕ್ಟ್ ಅಲ್ವಾ? ಅಂಥದ್ರಲ್ಲಿ ಒಂದು ಆರೂವರೆ ಲಕ್ಷ ಸೈಟ್ನ ಇಲ್ಲ ಹದಿಮೂರು ಲಕ್ಷ ಸೈಟ್ನ ನಿಮ್ಗೆ ನಾವು ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ನಂಬಿಕೆ ಮೇಲೆ ಕೊಡೋಂಥದ್ದು, ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಇಲ್ದಂಗೆ ಅದನ್ನು ಕೂಡ ಬರೀ ನಿಮ್ಮ ಆಧಾರ್ ಕಾರ್ಡ್ ಇಸ್ಕೊಂಡು ನಾವು ನಿಮಗೆ ಇ ಎಮ್ ಐ ಆಪ್ಷನ್ ಅಂತ ಹೇಳಿ ಮಾಡ್ಕೊಡ್ತೀವಿ.
ಹ್ಮ್ ಹೌದು ಹ್ಮ್
ಸೊ ಬಂದು ಜಾಗ ನೋಡಿ, ನಾನು ಹೇಳೋದೇನು ಅಂತಂದ್ರೆ ಎಲ್ಲ ಬಿಟ್ಬಿಡಿ ಮೈಂಡ್ ಸೆಟ್, ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಹಾಗಿರುತ್ತೆ ಹೀಗಿರುತ್ತೆ, ಬಂದು ಜಾಗ ನೋಡ್ಬೇಕು ನಿಮ್ಗೆ ಹೇಗಿದೆ ಸರ್, ಸುತ್ತಮುತ್ತ ಡೆವಲಪ್ಮೆಂಟ್ಗಳು ನಾವು ಹೇಳ್ತಾ ಇರೋದು ನಿಜನಾ ಸುಳ್ಳ, ಆಮೇಲೆ ಬಂದು ಸೈಟ್ ವಿಸಿಟ್ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಓಕೆ ಎಸ್ ವೀಕ್ಷಕರೇ, ಈ ಎಂ.